ರೆಡಿ.
ಅಣ್ಣ, ಒಂದ್ ದಿನಕ್ಕಿಂತ ಮುಂಚೆನೆ ಬಂದಿರ ನೀತು ಮೇಡಮ್ ವಿಶ್ ಮಾಡಕ್ಕೆ.
ಹಾ ಘಮ.
ಇಲ್ಲ, ಆ್ಯಕ್ಚುಲಿ ನೀತು ಫಿಕ್ಸ್ ಮಾಡಿ ಟ್ವೆಂಟಿ ಫೋರ್ತು, ಬಟ್ ಅದಾದಮೇಲೆ ಶಿಫ್ಟ್ ಆಗಿತ್ತು. ನಾನು ಕೊಡಗು ಹೋಗಿದ್ದೆ ಫಂಕ್ಷನ್ನು. ನಾನು ಆ್ಯಕ್ಚುಲಿ ಒಂದಿನ ಮುಂದಾಗೆ ಹೋಗಿದ್ದೆ. ಸರಿ, ಹಂಗೆ ಮುಗಿಸ್ಕೊಂಡು ನಮ್ಮ ಸ್ನೇಹಿತರೆಲ್ಲ, ನಮ್ಮ ಸೀನಣ್ಣವರು, ಅವ್ರ ಟೀಮು, ನಮ್ಮ ರಗಣ್ಣು, ನಮ್ಮ ಸತೀಶ್ ಅಣ್ಣ, ಸುಮಾರು ಅವರೇ, ಒಬ್ರದ್ದೇ ಅಲ್ರಿ, ಒಬ್ರ ಹೆಸ್ರು ಅಲ್ರಿ, ಒಬ್ರ ಹೆಸರಿಲ್ಲ, ಎಲ್ಲ ನಮ್ಮ ಹೊಸಕೋಟೆ ಟೀಮ್ ಮತ್ತು ನಮ್ಮ ವರ್ತೂರು ಟೀಮು, ನಮ್ಮ ಎಲ್ಲ ವರ್ತೂರವರು
ಮಧು ಎಲ್ಲಿದ್ದೀರಪ್ಪ?
ಎಲ್ಲ. ಏಯ್ ಪೊಯ್ಗಿಸ್ತಾರೆ ಮಸೂದೆ.
ಬಿಡಿ,
ಹಾಂ,
ಏನು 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 ಏನಾಯ್ತು
ಹೋಗ್ಬಿಟ್ಟವ್ರೆ.
ಹೆಂಗೆ ಮೊದ?
ಇಲ್ಲೇ ಟೈಮ್ ಆಗೋಯ್ತು, ಇನ್ನು ಹೋಗಲ್ಲ.
ಏನಾಯ್ತು ಹೇಳು, ಏನಾಯ್ತು?
ಅಲ್ಲ ಅಲ್ಲ,
ಅಲ್ಲಲ್ಲ, ಅವ್ರು ಹೋಗ್ಬೇಕಂತ ಹಿಡ್ಕೊಂಡಿದ್ರೆ ಏನೋ ಕೆಲಸ ಐತಂತೆ, ನಾವು ಬಿಡಿಲ್ಲ.
ಹಾ ಅದಕ್ಕ ಆ ಆ ಕಾರಣಕ್ಕ ವಿಶ್ ಅನ್ನೋದು ಒಂದು ಬರ್ಡೇ ವಿಶ್ ಇರ್ಬೋದು, ಇಲ್ಲ ಏನಾದರೂ ಒಂದು ಒಳ್ಳೇದಕ್ಕೆ ನಾವು ವಿಶ್ ಮಾಡ್ಬೇಕಂದ್ರೆ ಮನಸ್ಸಿಂದ ಮಾಡಿದಾಗ ಅದಕ್ಕೆ ಇಂಥದ್ದೇ ಅಂಥದ್ದೇ ದಿನ ಅನ್ನೋದೇನಿರಲ್ಲ ಅಲ್ವಾ?
ಹಂಗಾಗಿ ಓಲಾಗಿಲ್ಲ ಮಾಡ್ಕೊಂಡು ಎಗ್ಬಿಟ್ಟವನಂತೆ.
ನಾನು ನೀತು ಒಳಗಡೆ ಇದ್ದಾಗೂ ಒಂದು ಒಳ್ಳೆ ಫ್ರೆಂಡ್ಸು, ಸುಮಾರು ಸಲ ಕರೆದ್ಲು ಬರಬೇಕು ನಮ್ಮ ಹೋಟ್ಲಿಗೆ ಅಂತ. ನನಗೂ ಬರಬೇಕು ಅಂತ ಆಸೆ, but busy schedule. At least ಅವ್ರ ಬರ್ತ್ಡೇಗಾದರೂ ಬರಲೇಬೇಕು ಅಂತ ಒಂದು ಶೆಡ್ಯೂಲ್ ಮಾಡಿಕೊಂಡು ಬಂದಿರೋದು. ಸೊ ಅದು ಅಷ್ಟೇ.
ಸರ್ಪ್ರೈಸ್.
ಹೇಗನ್ನಿಸ್ತು ಘಮ ಘಮ ಘಮ
ಹೇಗನ್ನಿಸ್ತಾರ ಘಮ ಘಮ?
ಏ ಘಮ ಘಮ, ಫುಲ್ ಘಮ ಘಮನೇ.
ಘಮ?
ಸರ್ ತಿಂತಿದ್ರೆ ಘಮ ಘಮ ಅಂತಿತ್ತ.
ಹಾಂ ಹೌದು. ಅದರಲ್ಲಿ ಇನ್ನೊಂದು ಏನಂದರೆ ನಾವೆಲ್ಲ ನಾನ್ ವೆಜ್ ಪ್ರಿಯರು. ನಮ್ಮ ಟೀಮ್ ಎಲ್ಲ ಏನೈತೆ ಏನಣ್ಣ, ಫುಲ್ ಎಲ್ಲ ಇಲ್ಲಿ ಹೋಟ್ಲ್ ಹಿಂದೆ ಇರೋರು, ಇಲ್ಲಿ ಕೂತಿರೋರು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೋಟ್ಲ್ ಮ್ಯಾನೇಜ್ಮೆಂಟ್ ಎಲ್ಲ ನಾನ್ ವೆಜ್ಜೇ. ಹೊಸಕೋಟೆ ಅಂತಂದ್ರೇನೆ
ಬಿರಿಯಾನಿ ಫೇಮಸ್.
ಬಿರಿಯಾನಿಗೆ ಫೇಮಸ್ಸು, ನಾನ್ ವೆಜ್ಗೂ ಫೇಮಸ್ಸು ನಮ್ಮ ಕಡೆ. ನಮ್ಗೇನು ಕೋಲಾರ ಟು ಆನೇಕಲ್ಲು, ಮಾಲೂರು ಇವೆಲ್ಲ ನಮ್ಮ ಕ ಸ್ವಲ್ಪ ಫೇಮಸ್ ನಾನ್ ವೆಜ್ಜು.
ಹೌದು
ಬಟ್ ನಮ್ಗೆ ಈ ಊಟ ತಿಂದಿದ್ದು ಏನು ಅನ್ಸ್ತಂದ್ರೆ ಹಬ್ಬದ ಊಟ. ಯೂಶ್ವಲಿ ನಮ್ಮ ಮನೆಗಳಲ್ಲಿ ಹಬ್ಬಕ್ಕೆ ಈ ಥರ ಮಾಡ್ತೀವಿ ಅಲ್ಲಣ್ಣ?
ಹೌದು. ಇಲ್ಲ, ನಾವು
ಎಲ್ಲರನ್ನೂ ಕೇಳ್ರಿ, ರಿವ್ಯೂ ಹೇಳ್ಬೇಕೆಲ್ಲ. ಯಾಕಂದ್ರೆ ವೆಜ್ ನಾನ್ ವೆಜ್ ತಿಂದು ನಾವು ವೆಜ್ ತಿಂದಿದ್ದೀವಿ, ಅದ್ರ ರಿವ್ಯೂಸ್ ಹೇಳ್ಬೇಕೆಲ್ಲ.
ಇಪ್ಪತ್ತು ಕಿಲೋಮೀಟ್ರ್ ಮುಂಚೆನೆ ನೆಲಮಂಗ್ಲ ಹತ್ರನೇ ತಿನ್ಬೇಕಂತ ಒದ್ಲಾಡಿದ್ವಿ.
ಹಾ
ಹ್ಞೂ
ಆಮೇಲೆ ಸಂತೋಷ್ ಇದ್ಕೊಂಡು ನೀತವ್ರದ್ದೇ ಹೋಟ್ಲ್ ಐತೆ, ಅಲ್ಲೇ ವೆಜ್ಜು ತುಂಬ ಚೆನ್ನಾಗಿ ಮಾಡ್ತಾರಂತೆ, ಸುಮಾರು ದಿನ ಕರೆದ್ರು ಅವರು, ನನ್ನ ಕೈಲಿ ಹೋಗೋಕ್ಕಾಗಿಲ್ಲ, ಇವತ್ತು ಹೋಗಿ ತಿನ್ನೇ ತಿನ್ನೋಣ ಅಂತೇಳಿ ಇಲ್ಲಿಗೇನೆ. ಆದರೂ ಎಷ್ಟು ಇವಾಗ ಟೈಮು ನಾಲ್ಕೂವರೆ, ನಾಲ್ಕು ಗಂಟೆವರೆಗೂ ಬಂದು ಇಲ್ಲೇ ತಿಂದ್ವಿ.
ಅಲ್ಲ ಅಣ್ಣ, ತಿಂತಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ನಿಸ್ತಿತ್ತ?
ಅಲ್ಲ, ನಾವು ಕಾಪಿ ಮಾಡಲ್ಲ, ನಮ್ಮದೇ ಹೇಳ್ತೀವಿ. ತುಂಬ ಚೆನ್ನಾಗಿದೆ.
ನೀತು ಮೇಡಮ್, ನೀವು
ಹಾಂ.
ವರ್ತೂರ್ ಸರ್ ಬರ್ತಿದ್ರು.
ಅದೇ ಸರ್ಪ್ರೈಸ್ ಆ್ಯಕ್ಚುಲಿ. ಪ್ಲ್ಯಾನ್ ಇದ್ದಿದ್ದು ಟ್ವೆಂಟಿ ಫೋರ್ತ್ ಮತ್ತು ಟ್ವೆಂಟಿ ಫಿಫ್ತ್ ಬರ್ತಡೇ ಇರೋದು actually twenty fifth. So surprise ಇವತ್ತು ಬಂದು ತುಂಬ ಖುಷಿ ಆಯಿತು. ಮನೆ ಒಳಗಡೆನೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ ಇವತ್ತು. ಸೊ
ಏನೆಲ್ಲ ಪ್ಲಾನ್ ಇದೆ ನಾಳೆ?
ನಾಳೆ ಪ್ಲ್ಯಾನ್ ಇದೆ, ಇಲ್ಲೇ ಇಲ್ಲೇ ಸೆಲೆಬ್ರೇಷನ್ ನಡೆಯುತ್ತೆ. ಸೊ ಅದಾದ್ಮೇಲೆ ಬೇರೆ ಪ್ಲ್ಯಾನ್ ಇದೆ.
ಬೇರೆ ಪ್ಲಾನ್.
ಹೋಗಿರ್ತಾರೆ.
ಸೊ
ನಮ್ಮನ್ನೆಲ್ಲ ಕೂಗಲ್ಲ ಅಂತ ಕೇಳ್ತಾರೆ.
ಅಲ್ಲ ಮೇಡಮ್, ಇವ್ರು ಇವರು
ಖಂಡಿತ ಅಲ್ಲ, ಇವಾಗಿಂದನೇ ಬರ್ತ್ಡೇ ಸ್ಟಾರ್ಟ್ ಅಲ್ಲ,
ಈಗ ಇಲ್ಲಿಂದ ಫಸ್ಟ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಗೈತೆ, ಅದು ಹಂಗೆ ಆಗುತ್ತೆ.
ಫಸ್ಟ್ ಸೆಲೆಬ್ರೇಷನ್. ಸೊ ನೀವೆಲ್ಲ ಇನ್ಕ್ಲೂಡೆಡ್ ಅಲ್ಲ ಈಗ.
ಇಲ್ಲ, ಇದು ಸರ್ ಬೆಳಗ್ಗೆ ಒಂದು ಪ್ರೋಮೋ ಬಂದಿದೆ ಕಲರ್ಸ್ ಕನ್ನಡದ್ದು, ನಿಮ್ದು
ಅದೇ ಅಮ್ಮ.
ಹಾಂ
ಅಮ್ಮದು, ತುಂಬಾ ಜನ ರೆಸ್ಪಾನ್ಸ್ ಮಾಡ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ನಮ್ಮಮ್ಮ ಸೂಪರ್ ಸ್ಟಾರ್.
ಹಾಂ ಅಲ್ಲ, ಏನು ಹೇಳ್ತೀನಿ ಅಂತಂದರೆ ಮನಸ್ಸಿಂದ ನಾನು ಮಾತಾಡೋದು ಹಂಗೇನೇನೆ, ಏನಿದ್ರು ಹಂಗೆ ಹೇಳ್ತೀನಿ. ಅದು ಅಷ್ಟೇ, ನಮಗೆ ಏನು ಅನಿಸ್ತು ನಾನು ಅದು ಹೇಳ್ದೆ. ಮತ್ತು ಅಲ್ಲಿ ಮಕ್ಳಿಗೂ ನಾನು ಕೆಲವೊಂದು ತಿಳಿ ಮಾತು ಹೇಳ್ದೆ. ಏನಂದರೆ, ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಟ್ಟು ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಷ್ಟು ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಮೇಯ್ನ್ ನಾಲೆಡ್ಜ್ ಅನ್ನೋದು ಚಿಕ್ಕ ಮಗುವಿಂದ ಇದ್ದವಾಗೇನೆ ಕಲಿಸ್ಬೇಕು. ಹಿರೀಕರ ಗೌರವ ಹೆಂಗೆ ಕೊಡಬೇಕು, ದೊಡ್ಡವ್ರ ಗೌರವ ಕೊಡೋದು, ಆ ಥರದ್ದೆಲ್ಲ. ನಮ್ಮ ಮನೆಗೂ ಬಂದಿದ್ರು, ಅಲ್ಲಿ ಎಲ್ಲ ದನ ಕರು ಮನೆ ಎಲ್ಲ ತೋರಿಸಿ ಮತ್ತು ಆ ಶೋಗೂ ಹೋಗಿದ್ದೆ.
ಸರ್ చెప్పండి సార్. ఉండు ఉండు చెప్పండి సార్.
ತುಂಬ ಚೆನ್ನಾಗಿ ಅನ್ಸ್ತು.
సరే.
ಆ ಪುಟ್ಟ ಮಕ್ಕಳು ಏನು ನಿಷ್ಕಲ್ಮಶವಾದ ಮನ್ಸುಗಳವು, ಏನು ಗೊತ್ತಿರಲ್ಲ.
దేవుడే పడతా.
ವರ್ತೂರ್ ಮಾಮ ವರ್ತೂರ್ ಮಾಮ, ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಅವ್ರು ಸೋಮವಾರ ಬಂದುಬಿಟ್ರು. ವೆಜ್ಜು ಸುಮ್ಮನೆ ಟಿಫನ್ ಮಾಡಿಸಿದ್ದೆ. ನೆಕ್ಸ್ಟು ನಮ್ಮ ಹೊಸಕೋಟೆ ಬಿರಿಯಾನಿನೇ ಹುಡುಗರಿಗೆ ಮಾಡಿಸಿ ಒಂದಿನ ನಾನ್ ವೆಜ್ಜು ಕ ಇನ್ವೈಟ್ ಮಾಡಿದ್ದೀನಿ ನನ್ನಮ್ಮ ಸೂಪರ್ ಸ್ಟಾರ್ ಮಕ್ಕಳನ್ನ. ಮಾಡೋಣ.
ಅಣ್ಣ ಇನ್ನೊಂದು
ಮಾಡೋಣ.
ಹ್ಞೂ
ಅಣ್ಣ, ಎಲ್ಲೇ ಹೋದ್ರು ಬೆಂಬಲ ಜಾಸ್ತಿ ನಿಮ್ಗೆ, ಇಡೀ ಕರ್ನಾಟಕ ತುಂಬಾ ನೋಡ್ತಾ ಇರ್ತೀವಿ ವಿಡಿಯೋಸ್ ಎಲ್ಲ. ಅದಕ್ಕೆ ವರ್ತೂರ್ ಅವರು ಎಲೆಕ್ಷನ್ ನಿಂತ್ಕೊಂತಾರೆ ನೆಕ್ಸ್ಟ್ ಅಂತ.
ಓ,
ಇಲ್ಲ ಇಲ್ಲ, ಅನ್ ದಯವಿಟ್ಟು ನಾನು ಫಸ್ಟು ಹೇಳಿದ್ದೀನಿ, ಇವಾಗೂ ಹೇಳ್ತೀನಿ, ರಾಜಕೀಯಕ್ಕೆ ನಾನು ಹೋಗಲ್ಲ.
ರಾಜಕೀಯ ಕೇಳಿಬೇಡಿ.
ಈ ಒಂದು ಪಂಗಡ, ಒಂದು ಸಂಘ, ಒಂದು ಸಂಸ್ಥೆ ಅಂತ ನಾನು ಸೇರಿಸ್ಬೇಡ್ರಿ. ನಾನು ಹಳ್ಳಿಕಾರ್ ಉಳ್ಸೋಕ್ಕೋಸ್ಕರ ನಾನು ತಗೊಂಡಿದ್ದು ನಿಲುವು ಇವತ್ತು ಆ ಬಸಪ್ಪನಿಗೆ ಮಾಡಿರೋ ಸೇವೆ, ಜನಗಳ ಪ್ರೀತಿಗೆ ನಾನು ಆಭಾರಿ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ. ಒಂದು ಪಕ್ಷ ಅಂತಂದರೆ ಅದು ಅಷ್ಟಕ್ಕೆ ಸೀಮಿತ ಇರ್ತದೆ. ಅದಕ್ಕೆ ನಾನು ಒಂದೇ ಒಂದು ಇದಕ್ಕೆ ಸೀಮಿತ ಆಗಕ್ಕೆ ನಾನು ಸಿದ್ಧ ಇಲ್ಲ. ಯಾಕಂತಂದರೆ ಲಕ್ಷಾಂತರ ಓಟು ಬಂದರೆ ಕೆಲವೊಂದು ಸ್ಥಾನಗಳಿಗೆ ಅಷ್ಟು ಸಾಕಾಗಿರ್ತದೆ. ಇಲ್ಲಿ ಕೋಟ್ಯಾಂತರ ರೂಪ ಕೋಟ್ಯಾಂತರ ಜನದ ಓಟ್ ತಗೊಂಡು ನಾನು ನಾನು ಅವ್ರಿಗೇನು ನ್ಯಾಯ ದೊರಕಿಸ್ದಂಗೆ ಆಗ್ತಾಯಿದೆ. ಅದಕ್ಕೆ ನಾನು ದಯವಿಟ್ಟು ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ಅದು ಇವತ್ತಲ್ಲ, ಇನ್ನು ಹತ್ತು ವರ್ಷ ಆಗಲಿ ನಾನು ಬರಲ್ಲ. ಸುಮಾರು ಜನ ಹೇಳ್ತಾರೆ ನಿಮ್ಮಂಥವ್ರು ಬರಬೇಕು ಮಾಡಬೇಕು ಅಂತ. ಬಟ್ ನಮಗೆ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅಲ್ಲೇ ಇದ್ದು ಮಾಡ್ಬೇಕನ್ನೋದೇನೂ ಇಲ್ಲ. ಭಗವಂತನ ಸಹಕಾರ ಏನಣ್ಣ, ನಾನು ರಾಜಕೀಯಕ್ಕಂತೂ ಬರಲ್ಲ.
ಹೌದೌದು.
ಜೈ Hallikar.
Sir Darshan sir sir Darshan sir ಬರ್ತ್ಡೇಗೆ ಹೋಗಿದ್ರಿ, ಏನು ಗಿಫ್ಟ್ ಕೊಟ್ರಿ ಸರ್?
ಇಲ್ಲ, ಗಿಫ್ಟ್ ಏನೋ ತಗೊಂಡೋಗಿರಿಲ್ಲ, ಕೇಕ್ ತಗೊಂಡೋಗಿದ್ದೆ. ಆಮೇಲೆ ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಅಷ್ಟು ಸಮಯ ಕೊಟ್ಟಿದ್ದೆ ಒಂದು ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಇರ್ತಾರೆ ಅಂತ. ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡ್ರು, ಒಳ್ಳೆ ಇದಿತ್ತು.
ಸರ್ ನಿನ್ನೆ ಮೊನ್ನೆ ಚಿಟ್ಚಾಟಲ್ಲಿ ತನಿಷಾ ಮೇಡಮ್ ಇದನ್ನ ಕೊಟ್ಟಿದ್ದಾರೆ, ವರ್ತೂರ್ ಅವರು ನನ್ನ ಪ್ರೊಡಕ್ಷನ್, ನಾವೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅಂತಿದ್ವಿ, ಅವರೇ ಪ್ರೊಡ್ಯೂಸ್ ಮಾಡ್ತಾರಂತೆ, ನೀವು ಅದ್ರಲ್ಲಿ ಆಕ್ಟ್ ಮಾಡ್ತೀರಂತೆ.
ಹ್ಞೂ
ಹಂಗಂತ ಮಾಡ್ತಾ ಅವ್ರ ಸ್ಟೇಟ್ಮೆಂಟ್ ಹೇಳಿದಾರೆ ಆ ಥರ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ.
ಅಲ್ಲ, ನೀವು ಕೇಳಿದ್ದೀರಾ, ಇನ್ನ ತನಿಷಾ ಕೇಳಿಲ್ಲ, ಕೇಳ್ದಾಗ ಹೇಳ್ತೀನಿ ಬಿಡಿ.
ಅವ್ರು ಹೇಳಿದ್ದು, ಅವರೆಲ್ಲ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳವ್ರೆ.
ಹಾಂ, ಮತ್ತೆ ಮಾಡೋಣ ಬಿಡ್ರಿ, ನಾವು ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ.
ಯಾರು ಮಾಡಿದ್ರೇನು
ಅಣ್ಣ ಮಾಡಿದ್ರೆ ಹಳ್ಳಿಕಾರ್ ಮೇಲೆ ಒಂದು ಸಿನಿಮಾ ಬರ್ಬೇಕು ಅಂತ ಅಂತವ್ರೆ ಜನ ಎಲ್ಲ, ಅದ್ರಲ್ಲಿ ನೀವೇ ನಾಯಕರಾಗಿರ್ಬೇಕಂತ.
ಹೌದು, ಇಲ್ಲ ನಮ್ಮ ಸೀನಣ್ಣವರು ಆ್ಯಕ್ಚುಲಿ ಪ್ಲ್ಯಾನ್ ಐತೆ, ಅದು ಹೇಳಿದ್ರು. ಏನಣ್ಣ ಇನ್ನು
ಫ್ಯೂಚರಲ್ಲಿ ಇದೆ, ಮಾಡೋಣ ಅಂತ, ಅದೇ ಮಾಡೋಣ ಅಂತ.
ಯಾಕಂತಂದ್ರೆ ನಮ್ಮ ನಮ್ಮ ಕಲ್ಚರ್ನ ಮೇಯ್ನ್ ಮಕ್ಳಿಗೆ ಕಲಿಸ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಅದೆಲ್ಲ ಒಂದು ಸಿನಿಮಾ ರೂಪದಲ್ಲಿ ಅದು ಮೂಡಿ ಬಂದು ಜನಕ್ಕೆ ತಲುಪುತ್ತೆ ಅನ್ನೋದಾದ್ರೆ ಮಾಡೋಣ ಬಿಡ್ರಿ.
ಯಾಕಂದ್ರೆ ಇತ್ತೀಚೆಗೆ ನಮ್ಮ ಹತ್ರದ ಕತೆಗಳು ಗೆಲ್ತಾವೆ, ಕಾಟೇರ ಆಗಿರ್ಬೋದು, ಕಾಂತಾರ ಇವೆಲ್ಲ, ಅದಕ್ಕೋಸ್ಕರ.
ಏನು ಹೌದು ಹೌದೌದು, ಅದೇ ರೀತಿನೇನೆ ನಮ್ಮ ತನನ, ನಮ್ಮ ಹಳ್ಳಿ ಸೊಗಡು, ಅದಕ್ಕಿನ್ನ ಬಹುಮುಖ್ಯ ಏನಂತಾರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡಬೇಕು ಅನ್ನೋದನ್ನ ತೋರಿಸ್ತಕ್ಕಂಥದ್ದು.
ಕಲ್ಚರ್.
ಆಲ್ರೆಡಿ ಒಂದಷ್ಟು ಡೈರೆಕ್ಟರ್ಸು ಕತೆಗಳು ಬರ್ದಿದ್ರಿ, ಹೇಳ್ರಿ ಹೇಳ್ರಿ, ಇಲ್ಲ ನಮ್ಮದು ರೇಸ್ ಮುಗೀಲಿ ಅದಾದಮೇಲೆ ಮಾಡಬೇಕು ಅಂತ. ಡೆಫಿನೆಟ್ಲಿ ಅಂಥ ಆಪರ್ಚುನಿಟಿ ಸಿಕ್ಕಿದಾಗ, ಇವಾಗ ಬಿಗ್ ಬಾಸ್ ಅನ್ನೋದು ಆಪರ್ಚುನಿಟಿ, ಅದನ್ನು ಉಪಯೋಗಿಸ್ಕೊಳೋದು, ಅದನ್ನು ನಾವು ಹೆಂಗೆ ಉತ್ತುಂಗಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಕೈಯಲ್ಲೇ ಇರ್ತದೆ. ಒಂದು ಚಿನ್ನದ ಕತ್ತಿ ಕೈಯಲ್ಲಿ ಕೊಟ್ಟವಾಗ ಎದೆಗೆ ಚುಚ್ಕೊಂಡ್ರೆ ಪ್ರಾಣನೂ ಹೋಗ್ತದೆ. ಅದರಿಂದ ಒಂದು ಆ್ಯಪಲ್ ಕಟ್ ಮಾಡ್ಕೊಂಡು ತಿಂದರೆ ಒಂದು ಹೊಟ್ಟೆನೂ ತುಂಬುತ್ತದೆ. ಹಂಗೆ ಹೇಳ್ತೀನಿ. ಮಾ ನಿಮ್ಮ ಮಾಧ್ಯಮ ನೀವು ಒಂಥರ ಚೂರಿ ಇದ್ದಂಗೆ ನೀವು ಅಲ್ವಾ, ನಿಮ್ಮನ್ನ ಬಳಸ್ಕೊಳೋ ರೀತಿ ನಮ್ಮಲ್ಲಿರ್ತದೆ. ನೀವು ಪ್ರಶ್ನೆ ಕೇಳ್ಬೋದು, ಉತ್ತರ ಕೊಡೋದು ನಮ್ಮಲ್ಲಿರ್ತದೆ. ಅದಕ್ಕೆ ದಯವಿಟ್ಟು ಕಾಂಟ್ರವರ್ಸಿಗಳ್ದು ಸ್ವಲ್ಪ ಕಡಿಮೆ ಮಾಡ್ರಿ. ನಾವು ಯಾವತ್ತಿಗೂ ಅದಕ್ಕೆ ಹೋದವನಲ್ಲ, ಅವ್ರು ಹಂಗಂತೆ ಇವ್ರು ಹಿಂಗಂತೆ ನನಗೆ ಬೇಕಾಗಿಲ್ಲ. ನನ್ನ ಕೆಲ್ಸಗಳೇ ನನ್ನ ಕಡೆ ನೂರೆಂಟು ಐತೆ. ನಾವು ಮಾಡಬೇಕಾಗಿರೋದು ನಮ್ಮ ಸ್ನೇಹಿತರು, ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಇರ್ತದೆ. ಬಿಟ್ಟರೆ ನಮ್ಮದು ನಾವೆಲ್ಲಿನೂ ಅವಳ ಹಂಗೆ ಇವ್ನು ಹಿಂಗೆ ಎಲ್ಲಾದರೂ ನೋಡಿದ್ದೀರಾ? ಇಷ್ಟು ವರ್ಷ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಇಲ್ಲ ನನಗೆ ನಾನೇ ಕಿಂಗು ನಾನೇ ಕಿಲಾಡಿ ಅಂತ ಎಲ್ಲಾದರೂ ಹೇಳ್ಕೊಂಡಿದ್ದೀನ? ಬಟ್ ಆದ್ರೂ ಕೆಲವೊಂದು ಷಡ್ಯಂತ್ರಗಳು ಅವು ಏನು ಹೇಳ್ತೀನಿ ಅಂದರೆ, ನಾನೆಲ್ಲ ಹೊಸದು ಹೇಳೋದು, ಹಳೇದು ಹೇಳಲ್ಲ. ಒಂದು ಕಾಗೆ, ಕಾಗೆಗೂ ಒಂದು ನವಿಲ್ಗೆ ಹೋಲಿಸ್ತೀನಿ. ಕಾಗೆ ಕೆಲಸ ಏನು? ಏಸ್ಕೆನಲ್ಲಿ ಹೋಗಿ ತಿನ್ಬಿಟ್ಟು ಬಂದು ಅದು ಕಾಕ ಅಂದ್ರೂ ಅದನ್ನ ಕಾಗೆ.